ಸೇರುತ್ತೆ. ಇಲ್ಲಿಂದ ಸುಮಾರು ಒಂದು 700 ಕಿಲೋಮೀಟರ್ ಹರಿದು ಸಮುದ್ರ ಸೇರುತ್ತೆ. ಆಂಧ್ರ, ತಮಿಳುನಾಡು ಇದ್ರ ಮುಖಾಂತರ ಸಮುದ್ರ ಸೇರುತ್ತೆ. ಈ ಕೆರೆಗೆ ನೀರು ಎಲ್ಲಿಂದ ಬರುತ್ತಂದರೆ ನಂದಿ ಬೆಟ್ಟದ ತಪ್ಪಲಿನಲ್ಲಿ ಇದರ ಒಂದು ಮೂಲ ಸ್ಥಾನ. ಅಂದರೆ ನಂದಿ ಬೆಟ್ಟದಲ್ಲಿ ಹುಟ್ಟತ್ತೆ ಇದು ಪಾಲಾರ್ ನದಿ ಅಂತ ಹೇಳಿ. ಅಲ್ಲಿಂದ ಕೆಲವೊಂದು ಕೆರೆಗಳನ್ನ ತುಂಬಿಕೊಂಡು ಬಂದು ಬೇತಮಂಗಲ ಕೆರೆ ಸೇರುತ್ತೆ. ಬೇತಮಂಗಲ ಕೆರೆ ಬಿಟ್ಟಿದ ಮೇಲೆ ಇದೇ ಒಂದು ದೊಡ್ಡ ಕೆರೆ ಅಂತ ಹೇಳ್ಬೋದು ಈ ರಾಮಸಾಗರದ ಕೆರೆ. ಇದೇ ಕೊನೆಯ ಒಂದು ಕೆರೆ. ಇದು ಬಿಟ್ಟ ಮೇಲೆ ಇದಕ್ಕೆಲ್ಲಿ ಕೆರೆಗಳೇ ಅಡ್ಡ ಬರಲ್ಲ. ಈ ಒಂದು ಪಾಲಾರ್ ನದಿಗೆ ಸ್ಟ್ರೈಟು ಸಮುದ್ರನೇ ಸೇರುತ್ತೆ ಇದು. ಸ್ನೇಹಿತರೆ, ಈಗ ನೋಡೋದಕ್ಕಷ್ಟೇ ಇದು ಈ ಥರ ಇದೆ. ಇದು ತುಂಬಿ ಕೋಡಿ ಹರಿಯುವಾಗಂತೂ ಇದೊಂದು ದೊಡ್ಡ ಪ್ರವಾಸಿ ಸ್ಥಾನವಾಗಿರುತ್ತೆ. ಸ್ನೇಹಿತರೆ, ಈಗ ನೋಡುವಾಗ ಮಾತ್ರ ಇದು ಈ ಥರ ಕಾಣೋದಕ್ಕೆ ಸಿಗುತ್ತೆ. ಇದು ತುಂಬಿ ಕೋಡಿ ಹರಿಯುವಾಗ ಇದೊಂದು ಪ್ರವಾಸಿ ಸ್ಥಳವಾಗಿರುತ್ತೆ. ಇದನ್ನು ನೋಡೋದಕ್ಕಂತ ತುಂಬ ದೂರದಿಂದ ಜನಗಳು ಬಂದು ಇಲ್ಲಿ ಸೇರ್ತಾರೆ. ನೋಡೋದಕ್ಕೆ ಅಷ್ಟೇ ಒಂದು ರೋಮಾಂಚನಕಾರಿಯಾಗಿ ಇರುತ್ತೆ. ಅಷ್ಟೊಂದು ದೊಡ್ಡ ಅದ್ಭುತವಾದ ಸ್ಥಳ ಅಂತ ಹೇಳ್ಬೋದು ಇದು. ನೋಡಿ, ಇದರ ಒಂದು ದಡದಲ್ಲಿನೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ರಾಮಸಾಗರ್ ಕೆರೆ. ಇಂತಹ ಮತ್ತಷ್ಟು ವಿಡಿಯೋಗಳನ್ನ ನಮ್ಮ ಚಾನಲಲ್ಲಿ ನೋಡೋದಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದರೂ ನಮಗೆ ತಿಳಿಸ್ಬೇಕಂದ್ರೆ ಕಾಮೆಂಟ್ ಮಾಡೋ ಮೂಲಕ ನಮಗೆ ನೋಡಿ. ಈಗ ರಾಮಸಾಗರದ ಕಟ್ಟೆ ಮೇಲೆ ಹತ್ತಿ ತೋರಿಸ್ತೀನಿ ಎಲ್ಲ. ಇದ್ರ ಮೇಲೆ ಹತ್ತದ ಮೇಲೇ ಎಲ್ಲ ಗೊತ್ತಾಗೋದು. ನೋಡಿ ಸ್ನೇಹಿತರೆ, ಈಗ ಒಂದು ಕಾಲು ಭಾಗ ಕೂಡ ಇಲ್ಲ ನೀರು ಈ ಕೆರೆಯಲ್ಲಿ. ಇದ್ರ ನೋಡಿ, ಈ ಥರ ಹರಿದು ನೋಡಿ, ಇಲ್ಲಿ ಕೋಡಿ ಹೋಗುತ್ತೆ. ಕೋಡಿ ಹೋಗಿ ನೋಡಿ, ಇಲ್ಲಿಂದ ನೀರು ಪಾಲಾರ್ ನದಿ ಥರ ಅರಬ್ಬಿ ಸಮುದ್ರ ಸೇರ್ಕೊಳ್ಳುತ್ತೆ. ನೋಡಿ, ಯಾರೋ ಪಾಪ ಹೆಂಗಸರು ಮೀನು ಹಿಡಿತಾ ಇದ್ದಾರೆ. ಇನ್ನೊಂದು ಸ್ನೇಹಿತರೆ, ಈ ಒಂದು ರಾಮಸಾಗರದ ಕೆರೆ ಮೀನು ತುಂಬ ಫೇಮಸ್ಸು. ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಈ ರಾಮಸಾಗರದ ಕೆರೆಯ ಮೀನು ತುಂಬ ರುಚಿಕರವಾಗಿರುತ್ತೆ. ಕೋಲಾರಿಂದ ಕೂಡ ತುಂಬ ಜನ ಬರ್ತಾರೆ ಇಲ್ಲಿ ಮೀನು ತಗೊಂಡು ಹೋಗೋದಕ್ಕೆ.
ಈ ಕೆರೆ ಕೋಡಿ ಹರಿದಾಗ ಮಾತ್ರ ತುಂಬ ಬ್ಯೂಟಿಫುಲ್ಲಾಗಿ ಇರುತ್ತೆ. ಜನಸಾಗರ ತುಂಬ ಸೇರುತ್ತೆ ಇಲ್ಲಿ. ಒಂಥರ ಪ್ರವಾಸಿ ಸ್ಥಳ ಆಗಿ ಬದಲಾವಣೆ ಆಗ್ಬಿಡುತ್ತೆ ಆ ಟೈಮಲ್ಲಿ ಮಾತ್ರ. ನೋಡಿ, ಈಗ ಮಾತ್ರ ಈ ಥರ ಕಾಣುತ್ತೆ. ಒಂದು ಕಾಲು ಕೆರೆ ಕೂಡ ಇಲ್ಲ ಈಗ ನೀರು, ಅದಕ್ಕಾಗಿ ಈ ಥರ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ ರಾಮಸಾಗರ ಕೆರೆ. ಇಂತಹ ಮತ್ತಷ್ಟು ವಿಡಿಯೋಗಳನ್ನ ನೋಡೋದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಅಭಿಪ್ರಾಯಗಳು ಏನಾದರೂ ತಿಳಿಸ್ಬೇಕಂದ್ರೆ ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.